Doctor M C Sudhakar sir police ವಾದ್ಯವೃಂದಕ್ಕೆ ಅನಂತ ಅನಂತ ಧನ್ಯವಾದಗಳು. ಈಗ ನಾಡಗೀತೆ.
ಹೊನ್ನಿನ ಗಣಿಯೇ ರಾಘವ ಮಗ ನಿನ್ನಾವೇಶ, ಹಸುರಿನ ಗಿರಿಗಡೆ ಡಂಕಣ ಜಕಣರ ನಿತ್ಯ ಹೇ ಕರ್ನಾಟಕ ಮಾತೆ.
ಗಣ್ಯರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ
ಗಣರಾಜ್ಯೋತ್ಸವ ಕವಾಯತಿನಲ್ಲಿ ಇಪ್ಪತ್ತು ತುಕಡಿಗಳು ಗಣರಾಜ್ಯೋತ್ಸವ ಕವಾಯತಿನಲ್ಲಿ ಇಪ್ಪತ್ತು ತುಕಡಿಗಳು ಭಾಗವಹಿಸಿ.
ಈ ದಿನದ ಪಥಸಂಚಲನದಲ್ಲಿ ಒಟ್ಟು ಇಪ್ಪತ್ತು ಸರ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ವಿಭೂಷಣ, ಇಬ್ಬರಿಗೆ ಪದ್ಮಭೂಷಣ ಹಾಗೂ ಆರು ಸಾಧಕರಿಗೆ ಅವರ ನೇತೃತ್ವದ ನಾಗರಿಕ ಪೊಲೀಸ್ ತಂಡ ಇದೀಗ ತಮ್ಮ ಮುಂದೆ ಸಾಗುತ್ತಿದೆ. ಮತ್ತೋರ್ವ ನಾಗರಿಕ ಪೊಲೀಸ್ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ತಂಡ ತಂಡ ನೇತೃತ್ವ ರಾಘವೇಂದ್ರ. ವಾಪಸಂದ್ರ ನೇತೃತ್ವ ಕುಮಾರಿ ಶ್ರವಂತಿ. ನೇತೃತ್ವ ಕುಮಾರಿ ಪ್ರೀತಿ ರಾಣಿ. ನ್ಯೂ ಹೊರೈಸನ್ ಸ್ಕೂಲ್ ನೇತೃತ್ವ ವಿಶಾಲ್. ಹಿರಿಯ ಕಲಾವಿದರು.
ಈ ದೇಶಕ್ಕೆ ಒಂದು ಭದ್ರವಾದಂತ ಒಂದು ಸಂವಿಧಾನ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಯಾವುದೇ ಒಂದು ದೇಶದ ಪ್ರಗತಿಗೆ ಅತ್ಯವಶ್ಯಕ. ಈ ದೇಶಕ್ಕೆ ಮುಂದಿನ ಪೀಳಿಗೆಯ ಈ ದೇಶದ ವೈವಿಧ್ಯಮಯ ಮತ್ತು ಈ ದೇಶದಲ್ಲಿರ್ತಕ್ಕಂಥ ಅಸಂಖ್ಯಾತ ವಿವಿಧ ಜಾತಿ ಧರ್ಮಗಳ ಜನರನ್ನ ಒಟ್ಟುಗೂಡಿಸಿಕೊಂಡು ಭವ್ಯ ಭಾರತದ ನಿರ್ಮಾಣಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಸಂವಿಧಾನದ ಅವಶ್ಯಕತೆಯನ್ನ ಮನಗಂಡಂತ ಅಂದಿನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ಒದಗಿಸಿಕೊಟ್ಟಂತ ಮಹಾನ್ ನಾಯಕರು ಚಿಂತನೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ಈ ದೇಶಕ್ಕೆ ಸಂವಿಧಾನವನ್ನ ಬರಿತಕ್ಕಂತ ಒಂದು ಜವಾಬ್ದಾರಿಯನ್ನ ವಹಿಸಿಕೊಟ್ಟಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ನಿರಂತರವಾಗಿ ಈ ದೇಶದಲ್ಲಿ ಇರ್ತಕ್ಕಂಥ ಹಲವಾರು ಪ್ರಮುಖರು, ಸಾರ್ವಜನಿಕರು, ಮಾಧ್ಯಮ ಮಿತ್ರರು ಎಲ್ಲರ ಸಮಕ್ಷಮದಲ್ಲಿ ಎಲ್ಲರನ್ನ ಅಭಿಪ್ರಾಯ ಎಲ್ಲರ ಹತ್ರನೂ ಅಭಿಪ್ರಾಯಗಳನ್ನ ಪಡೆದು ಸಂವಿಧಾನವನ್ನ ಈ ದೇಶಕ್ಕೆ ಕೊಡ್ತಕ್ಕಂಥ ಒಂದು ಪ್ರಯತ್ನದ ಭಾಗವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಸಂಸತ್ತಿನಲ್ಲಿ ಈ ದೇಶದ ಸಂವಿಧಾನವನ್ನ ಅಂಗೀಕಾರ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅಧಿಕೃತವಾಗಿ ಸಂವಿಧಾನವನ್ನ ಜಾರಿ ಮಾಡಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ತಿಳಿದಂತ ವಿಚಾರ. ಅದಕ್ಕಾಗಿ ಆ ದಿನವನ್ನ ಗಣರಾಜ್ಯೋತ್ಸವದ ದಿನವಾಗಿ ಆಚರಣೆ ಮಾಡಿಕೊಂಡು ನಾವು ನೀವೆಲ್ಲರೂ ಬರ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಅಂದು ಶಿಕ್ಷಣ ಕೇವಲ ಹನ್ನೆರಡು ಪರ್ಸೆಂಟ್ ಜನರಿಗೆ ಮಾತ್ರ ಲಭ್ಯ ಇತ್ತು. ಇವತ್ತು ಪ್ರತಿಶತ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಈ ದೇಶದ ನಾಗರಿಕರು ಶಿಕ್ಷಣವನ್ನ ಪಡಿತಕ್ಕಂತ ಒಂದು ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಸುಮಾರು ಎಪ್ಪತ್ತಾರು ವರ್ಷಗಳ ಪಯಣ ಈ ದೇಶದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಜನರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸಂವಿಧಾನದಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲಿಸ್ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶ ಅಂದು ಬಡ ದೇಶವಾಗಿ ಬಹುಶಃ ಆಹಾರ ಲಭ್ಯತೆ ಕೂಡ ಯಾವ ಮಟ್ಟಕ್ಕೆ ಇತ್ತು ಅಂತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಂದೊಂದು ಆದ್ಯತೆಯನ್ನ ಅವತ್ತು ಆಡಳಿತ ಮಾಡಿದಂತ ನಾಯಕರುಗಳು ಬಹಳ ವ್ಯವಸ್ಥಿತವಾಗಿ ಅದನ್ನ ಪೂರೈಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಇವತ್ತು ಭಾರತ ಪ್ರಪಂಚದಲ್ಲೇ ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಆರ್ಥಿಕ ಒಂದು ವ್ಯವಸ್ಥೆಯನ್ನ ಒಳಗೊಂಡಿರ್ತಕ್ಕಂಥದ್ದು ನಾವು ನೀವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇದು ನಿನ್ನೆ ಮೊನ್ನೆ ಹತ್ತ ಹತ್ತೆರಡು ವರ್ಷಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅಲ್ಲ. ಅಂದು ವ್ಯವಸ್ಥಿತವಾದಂತ ಭದ್ರ ಬುನಾದಿಯನ್ನ ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ರಂಗಗಳಲ್ಲಿ ಕೈಗೊಂಡಂತ ತೀರ್ಮಾನಗಳು ಹಂತ ಹಂತವಾಗಿ ಅದನ್ನ ಜಾರಿ ಮಾಡಿರ್ತಕ್ಕಂಥ ಫಲ ಇವತ್ತು ನಾವೆಲ್ಲರೂ ನೆಮ್ಮದಿಯ ಬದುಕನ್ನ ಭವಿಷ್ಯ ಮುಂದಿನ ದಿನಗಳಲ್ಲಿ ಪ್ರಪಂಚದಲ್ಲಿ ನಾವು ಅತ್ಯುನ್ನತ ಮಟ್ಟದಲ್ಲಿ ನಾವು ನಿಲ್ತಕ್ಕಂಥದ್ದಕ್ಕೆ ಅವಕಾಶಗಳು ಆಗಿರ್ತಕ್ಕಂಥದ್ದು.
ಜಿಲ್ಲೆಗೆ ಜನತೆಗೆ ತಮ್ಮದೇ ಆದ ಬೇಗ ಬರ್ ಅಲ್ಲಿ ಜಾಗ ಬಿಟ್ಬಿಡಿ ಸರ್, ಸ್ವಲ್ಪ ಜಾಗ ಬಿಡಿ ಅವ್ರಿಗೆ. ವಿ ಸೃಜನ್ ಮ್ಯೂಸಿಕ್ ಅಲ್ಲಿ ಬನ್ನಿ ಮತ್ತೆ. Vishnu Nandan, R N Haripriya.